ಹಾಕಿದ್ದೀನಿ, ಬಾ ಅಂದ. ಸುಮ್ಗೆ ಹೋಗಿದ್ದೀನಿ, ಬರ್ರಿ ಅಂದ. 5-6 ಕಿಲೋಮೀಟರ್ ಅದೇ, ನಾನು ಬರಲ್ಲ ಅಂತ.
ಕಿಲೋಮೀಟರ್ ಇದಕ್ಕೆ ಕಿಲೋಮೀಟರ್ ಅಂದ್ಬಿಟ್ರೆ ಮೀಟರ್ ತೋರಿಸ್ಬೇಕಾಯ್ತು.
ಏ ಇಲ್ಲ ಬಾಣ ಅಂತೇಳಿ.
ಬರ.
ಏ.
ಇನ್ನೊಂಚೂರು ಹಗ್ಗ ಉದ್ದ ಬಿಡಿ. ನಾನು ನಿಮ್ಮ ಕಾಲು ನೋಡ್ಬೇಕಾ, ದನಿನ ಕಾಲು ನೋಡ್ಬೇಕಾ?
ಬಿಟ್ಬಿಡ್ತೀನಿ ಇವಾಗ.
ಶೂ.
ಏ.
ಹೋಗ ತಿನ್ ಬನ್ನಿ. ಹೋಗಿ ಹೋಗ್ರಿ. ಅಯ್ಯೋ.
ಏ.
ಬರ್ರಿ ಈ ಕಡೆ. ಯಾಕೆ ಆ ಕಡೆಗೆ ಹೋಯ್ತಾ ಇದ್ದೀರಾ?
ನಿಮ್ಮನ್ನ ನೋಡಿ ಆ ಕಡೆ ಕೊತ್ತಾವೆ.
ಅದೇನು ನಾನು ನೋಡ್ದವೆಲ್ಲ ಹಿಂಗೆ ಮಾಡ್ತಾವಲ್ಲ, ಯಾವ ಇವು?
ನಿಮ್ಮ ಹತ್ರ ಸ್ಮೆಲ್ ಜಾಸ್ತಿ ರಕ್ತದ್ದು, ಅದಕ್ಕೆ ಅವು ದಿಗ್ಲು ಬೀಳ್ತವೆ.
ಏ ನೋಡು, ಮೇಲೆ ಬರ್ತಾ ಬೇಕಾದ್ರೆ. ಏ ಏ.
ಐ! ಹೋಗಿ ಬನ್ನಿ ಹಂಗೆ ಹಂಗಾಸ್ ಬನ್ನಿ ಬನ್ನಿ. ಏನು ಹೇಳ್ತಾ ಇದ್ದೀರಿ ವ್ಯಾಪಾರ ಇವಕ್ಕೆ?
ವ್ಯಾಪಾರ ಹೇಳ್ತಾ ಇದ್ದೀರಿ 2 ಲಕ್ಷ.
2 ಲಕ್ಷ. ಅಬ್ಬಬ್ಬಬ್ಬಾ.
ಏ.
ಮುಂದಕ್ಕೋಗಿ ಹಿಂಗೆ ಎಡಗಡೆಗೆ ತಿರ್ಗಿಸ್ಕೊಂಬನ್ನಿ. ತಿರ್ಗಾ ತಿರ್ಗಿಸಿ ಹಂಗೆ ಎರಡು ಕಡೆಗೂ ಕಾಣಬೇಕು ನನಗೆ. ಕೆಲಸ ಎಲ್ಲ ಮಾಡ್ತಾಯಿದ್ದೀರಿ? ಎಲ್ಲ ಕೆಲಸನೂ?
ಏನ ಕೆಲಸ, ಏನು ಕೆಲಸ ಬೇಕಾದ್ರೂ ಮಾಡ್ತಾ ಇವಾಗ ಆ ಲೆಕ್ಕಕ್ಕೆ.
ಓಕೆ ಓಕೆ, ಹ್ಞೂ ಬನ್ನಿ.
ಇನ್ನೂ ದನ ಚೆನ್ನಾಗಿದ್ವು.
ಹ್ಞೂ, ಕೆಲಸ ಮಾಡ್ತಾಯಿರೋದ್ರಿಂದ ಸ್ವಲ್ಪ ಡಲ್ ಆಗವೆ. ಏನು ಬೆಳಗಿನ ಸಂಜೆ ಗಂಟೆ ಕೆಲಸ ಹೊಡೆದ್ರೆ ಇನ್ನೇನು ಮಾಡ್ತಾವೆ ಅವು ತಾನೆ.
ಏ.
ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅಂತ. ಯಾವ ಊರವರು?
ಬಿಸೋನಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು.
ದೊಡ್ಡಬಳ್ಳಾಪುರ ತಾಲೂಕು ಬಿಸುನಹಳ್ಳಿ. ಓಕೆ ಅಣ್ಣ, ಈಗ ವೀಡಿಯೋ ಮಾಡ್ಕೊಂಡಿದ್ದೀನಿ, ಎಲ್ಲ ವೀಡಿಯೋನೂ ನನ್ನ ಹತ್ರ ಇದೆ, ನಂಬರ್ ಸಮೇತ ಇದೆ. ಇವಾಗ ನಾನು ಕೊಂಬಾಡ್ಬಿಟ್ಟು ಹೋದ್ಮೇಲೆ ಇದು ತಗೊಂಡ್ರೆ ನೆಕ್ಸ್ಟ್ ಜೊತೆ ಮೂರನೇದು
ಇಲ್ಲ, ಮೂರನೇದಿದು. ಮಧ್ಯೆ ಇನ್ನೊಂದು ಜೊತೆ ತಗೊಂಡು ಕೊಟ್ಟು ಆಮೇಲೆ ಇದು ಮಾಡಿ.
ಇದನ್ನು ತೊಗೊಂಡಿದ್ದೀರಾ ತಿರ್ಗಾ. ಓಕೆ, ನಿಮ್ಮ mobile number?
99
99 99 16 43 41 29.
16 43 41 29.
ನೋಡಿ ಸ್ನೇಹಿತರೆ, ಈ ಒಂದು ಜೊತೆ ಕರುಗಳು ಅವರು 2 ಲಕ್ಷ ವ್ಯಾಪಾರ ಹೇಳ್ತವ್ರೆ. ಇರೋ ಬಜೆಟ್ ಅವ್ರು ಹೇಳ್ಬಿಟ್ಟವ್ರೆ. ಅಣ್ಣ ನಾನು 1.80 ಮೇಲೆ ಬಂದ್ರೇ ದನ ಬಿಚ್ಚೋದು ಅಂತಾನೆ ಓಪನಾಗೆ. ಯಾಕೆಂದ್ರೆ ಅವ್ರಿಗೂ ಸ್ವಲ್ಪ ಜಾಸ್ತಿನೇ ಆಗವಂತೆ. ಕೂಟ ಹೊಡೆಯೋದು ಬೇಡ ಅಂತ ಹೇಳಿದ್ದೀನಿ ನಾನೇ. ಈ ಕರಿಗೆ ಬಲಗಡೆ ಕರಿಗೆ ಅವರು ಕೂಟ ಕೇಳ್ತಾವ್ರೆ ಎಲ್ಲರೂ ಇದ್ರೆ ಹೇಳಿ ಅಂತ. ನಾನಿಲ್ಲ ಅಣ್ಣ ಬೇಡ, ಹಿಂಗೆ ಪಾಸ್ ಮಾಡಿ, ಒಂದು ನೂಲು ಕೂದಲಲ್ಲಿ ಕಮ್ಮಿ ಕೊಡ್ಬೋದು, ರಾಮ ಉದುರಿದ್ರೆ ಸರಿ ಹೋಯ್ತದೆ ಅಂತ ನಾನು ಮಾತು ಕೊಡ್ತಾಯಿದ್ದೀನಿ ಅವ್ರಿಗೆ. ಹಂಗಾಗಿ ಅವ್ರ ನಮ್ಮ ನಂಬರ್ ಕೂಡ ಹಾಕಿರ್ತೀನಿ ನಾನು. ಯಾರಿಗಾದ್ರೂ ಬೇಕು ಅಂದರೆ ಡೈರೆಕ್ಟಾಗಿ ಕಾಲ್ ಮಾಡಿ ದನ ಹಿಡ್ಕೋಬೋದು, ಮೋಸ ಏನಿಲ್ಲ. ಲಾಸ್ಟಲ್ಲಿ ಅವರು ಹಳೆ ವೀಡಿಯೋಗಳಲ್ಲೂ ಕೂಡ ಇವ್ರು ಮಾತಾಡಿದ್ದಾರೆ ಪಾಪ, ಇವ್ರದ್ದೆಲ್ಲ ಡೀಟೇಲ್ಸ್ ಇದೆ. ಮೂಲತಃ ವ್ಯವಸಾಯ ಮಾಡ್ತಾರೋರು, ದಿನ ಬೆಳಗ್ಗೆದ್ರೆ ಇವಕ್ಕೂ ಕೂಡ ಈಗಲೂ ವ್ಯವಸಾಯನೇ ಅಂತೆ. ನೋಡಿ, ಯಾರಿಗಾರ ಬೇಕು ಅಂದರೆ ಹಿಡ್ಕೊಳ್ಳಿ.